ಮತ್ತು ನಮ್ದು ಹರಪನಾಯಕನಹಳ್ಳಿ ಕೋಟೆ ಬಿಸೇಗೌಡ ಅಂತ ನಮ್ಮ ಮನೆತನ. ಆ ಕಾಲದಿಂದಾನು ಬಿಸೇಗೌಡರ ಪಾಳೆಗಾರರು ಬಿಸೇಗೌಡರು, ಅವರ ವಂಶಸ್ಥರು ನಾವು. ಸೊ ಈ ಜಾಗನೆಲ್ಲ ನಾವು ಸ್ಕೂಲ್ಗೆ ದಾನ ಮಾಡಿದೀವಿ. ಸ್ಕೂಲ್ಗಾಗ್ಲಿ, ಬಾಯ್ಸ್ ಹಾಸ್ಟೆಲ್ಗಾಗ್ಲಿ, ಹೆಣ್ಮಕ್ಳ ಹಾಸ್ಟೆಲ್ಗಾಗ್ಲಿ, ಇದು ಪ್ರತಿಯೊಂದು ಇಲ್ಲೇ ದಾನ ಮಾಡಿರೋದು ನಮ್ಮ ಜಮೀನು. ಸೊ ಇಲ್ಲಿ ಪ್ರತಿ ವರ್ಷನೂ ನಮ್ಮ ತಾತ ಅವ್ರು ಹೋಗ್ಬಿಟ್ಟಾಗಿಂದ ನಮ್ಮ ಹಿರಿಯರು ಯಾರ್ಯಾರು ಹೋಗಿದ್ರೇನೋ ಅವ್ರಿಗೆ ಪ್ರತಿ ವರ್ಷನೂ ಒಂದು ಪುಣ್ಯತಿಥಿ ಇಟ್ಕೊಂತೀವಿ. ಪುಣ್ಯತಿಥಿ ಅಂದ್ರೆ ಪ್ರತಿ ವರ್ಷನೂ ಮಾಡ್ತೀವಿ. ಆ ವರ್ಷ ಮಾಡಿದಾಗ ಪ್ರತಿ ಹೆಣ್ಣು ಸ್ಕೂಲ್ ಮಕ್ಕಳಿಗೆ ಊಟ ಉಪಚಾರ, ಆಮೇಲೆ ಬೇರೆಯವ್ರಿಗೆ ಊಟ ಉಪಚಾರ, ಆಮೇಲೆ ವಸ್ತ್ರದಾನ, ಆಮೇಲೆ ಹೆಣ್ಣು ಮಕ್ಕಳಿಗೆ ಸುಮಂಗಲಿಯರಿಗಾಗಿರೋದಕ್ಕೆ ಅವರಿಗೆ ಸೀರೆಗಳು, ಆ ವಸ್ತ್ರಗಳು, ಪ್ರತಿಯೊಂದು ಇದು ಮಾಡಿ ಅವ್ರಿಗೆ ಅವ್ರ ಹತ್ರ ಇಂದ ಆಶೀರ್ವಾದ ತಗೊಂಡು ಮುಂದಕ್ಕೂ ಹಿಂಗೆ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಪ್ರತಿ ವರ್ಷನೂ ನಡ್ಸ್ಕೊಂಡು ಬರ್ತಾ ಇದೀವಿ, ಮುಂದಕ್ಕೂ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಸರ್, ಇವತ್ತು ಜ್ಯೋತಿ ಹೈಸ್ಕೂಲಲ್ಲಿ,
ಜ್ಯೋತಿ ನಿವಾಸ್ ಪಬ್ಲಿಕ್ ಸ್ಕೂಲ್
ಪೇರೆಂಟ್ಸ್ಗೆಲ್ಲ ಒಂದು ಸ್ಪೋರ್ಟ್ಸ್.
ಹೌದೌದು, ಅದು ಜ್ಯೋತಿ ನಿವಾಸ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು ನಾವು ಸ್ವಂತವಾಗಿ ಮಾಡ್ಕೊಂಡಿರೋದು. ಅದು ಇಂಗ್ಲಿಷ್ ಮೀಡಿಯಂ ಸ್ಕೂಲು. ಸೊ ಅಲ್ಲಿ ಇವತ್ತು ಒಂದು ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಇಟ್ಕೊಂಡಿದ್ವಿ. ಯಾಕೆಂದ್ರೆ ಮಕ್ಕಳು ಆಡೋದನ್ನ ಪೇರೆಂಟ್ಸ್ ಬಂದು ನೋಡ್ತಾರೆ. ಸೊ ಪೇರೆಂಟ್ಸ್ ಆಡೋದನ್ನ ಮಕ್ಕಳು ಬಂದು ನೋಡಿ ಅವರು ಇನ್ನ ಸ್ವಲ್ಪ ಇನ್ಸ್ಪಿರೇಷನ್ ಆಗ್ಬೇಕು ಮಕ್ಕಳಿಗೂ ಅಂತ ಹೇಳ್ಬಿಟ್ಟು ಅಲ್ಲೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ, ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಅಂತ, ಆನ್ಯುವಲ್ ಡೇ. ಪ್ರತಿ ವರ್ಷನೂ ಅದನ್ನು ನಡೆಸ್ತೀವಿ. ಸೊ ಅದರಲ್ಲಿ ಪೇರೆಂಟ್ಸ್ ಎಲ್ಲ ಬಹಳ ಅಚ್ಚುಕಟ್ಟಾಗಿ ಬಂದು ಪಾಲ್ ಪಾಲ್ ಇದು ಮಾಡ್ಕೊ ಬಂದಿದ್ರು. ಸೊ ಅದರಿಂದ ನಮಗೆ ಒಳ್ಳೆ ಖುಷಿ ಆಯ್ತು. ಪೇರೆಂಟ್ಸು ಇನ್ಸ್ಪಿರೇಷನ್ನು ಮಕ್ಕಳಿಗೆ ಬರಬೇಕು ಅಂತ ಇದರಿಂದ ನಾವು ಒಂದು ಪ್ರತಿ ವರ್ಷನೂ ಇದು annual day, parents annual day, next ಹಂಗೆ ಸ್ಪೋರ್ಟ್ಸ್, ಮಕ್ಕಳಿಗೆ ಸ್ಪೋರ್ಟ್ಸ್ ಡೇ ಇಟ್ಕೊಂತೀವಿ. ಅದಾದ್ಮೇಲೆ ಆನ್ಯುವಲ್ ಡೇ ಪ್ರತಿ ವರ್ಷನೂ ಇದು ಜ್ಯೋತಿ ನಿವಾಸ್ ಪಬ್ಲಿಕ್ ಸ್ಕೂಲ್ ಹತ್ರ ಪ್ರತಿ ವರ್ಷನೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ತರ ಸಮಾಜ ಸೇವೆ ಮಾಡ್ತಾ ಇದ್ರಲ್ಲ ಸರ್, ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ರಾಜಕೀಯ ಪ್ರವೇಶ ಏನಾದ್ರು?
ನಮಗೆ ರಾಜಕೀಯ ಪ್ರವೇಶ ಏನ್ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಒಂದೇ, ದಾನ ಧರ್ಮ. ಅವತ್ತಿಂದಾನು ನಾವು ಪ್ರತಿಯೊಬ್ಬರಿಗೂ ದಾನ ಮಾಡ್ಕೊಂಡೇ ಬಂದಿರೋದು. ಸೊ ರಾಜಕೀಯ ಇದು ಅಂತ ಇದೇನು ಇಟ್ಕೊಂಡಿಲ್ಲ. ಅದು ಬೇಡವೂ ಬೇಡ. ನಮ್ಗೇನಿದ್ರು ನಮ್ಗಿದೇ ಸಾಕು ದಾನ.
ಇಷ್ಟೊಂದು ಸಮಾಜ ಸೇವೆ ಮಾಡ್ತಾ ಇದ್ರೆ, ಇಷ್ಟೊಂದು ಜನಗಳು ನಿಮ್ಗೋಸ್ಕರ ಬಂದು ಇಷ್ಟೊತ್ತವರೆಗೂ ಇದ್ದು ತುಂಬಾ ಸಂತೋಷವಾಗಿ ಅನ್ಯೋನ್ಯವಾಗಿ ನಿಮ್ಮ ಹತ್ರ ನೋಡಿದ್ರು, ಸಂತೋಷವಾಗಿದ್ರು. ಅದ್ರ ಪರವಾಗಿ ನೀವು ಜನರಿಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ಜನಗಳಿಗೆ ಏನ್ ಹೇಳೋದು ಅಂದ್ರೆ, ನಾವು ಅವತ್ತಿಂದಾನು ಹಿಂಗೆ ಇದೀವಿ, ಹಿಂಗೆ ಮಾಡ್ಕೊಂಡ್ ಬರ್ತಾ ಇದೀವಿ. ಬೇರೆ ದೌರ್ಜನ್ಯಗಳು ಮಾಡೋದಾಗ್ಲಿ, ದಬ್ಬಾಳಿಕೆಗಳು ಮಾಡೋದಾಗ್ಲಿ ಅವೆಲ್ಲ ನಮಗ್ ಬಂದಿಲ್ಲ. ನಾವು ಪ್ರತಿಯೊಬ್ಬರಿಗೂ ದಾನ ಧರ್ಮಗಳೇ ಜಾಸ್ತಿ ಮಾಡಿರೋದು. ನೀವು ಸುತ್ತಮುತ್ತಲು ಎಲ್ಲೇ ಹೋಗಿ, ಪ್ರತಿ ಸುತ್ತಮುತ್ತಲು ಯಾವುದೇ ಊರ ಹತ್ರನೂ ಬಿಸೇಗೌಡರ ವಂಶಸ್ಥರು ಕೋಟೆಯವರು ಅಂದ್ರೆ ನಿಮ್ಗೆ ಯಾರೇ ಬೇಕಾದ್ರೂ ಹೇಳ್ತಾರೆ. ನಾವ್ ಹೇಳೋದಲ್ಲ, ಜನಗಳ ಬಾಯಲ್ಲೇ ಕೇಳ್ಬೋದು ನೀವು, ಹೆಂಗಿದೆ ಏನಿದೆ, ಯಾವ ತರ ನಮ್ ತಾತ ಅವರಾಗ್ಲಿ ಬೇರೆಯವ್ರ ದಾನಗಳು ಮಾಡಿದ್ದಾರೆ ಅನ್ನೋದಾಗ್ಲಿ. ಬಿಸೇಗೌಡರ ಕಾಲದಿಂದಾನು ನಾವು ದಾನ ಧರ್ಮಗಳು ಮಾಡ್ಕೊಂಡೇ ಬರ್ತಾ ಇರೋದು. ನಾವು ಬೇರೆಯವ್ರ ತರ ದಬ್ಬಾಳಿಕೆಗಳಾಗ್ಲಿ ದೌರ್ಜನ್ಯಗಳಾಗ್ಲಿ ಅವು ನಮಗ್ ಬೇಕಾಗೂ ಇಲ್ಲ. ಏನೋ ನಮ್ ಚೌಡೇಶ್ವರಿ, ಮಂಡಿಕಲ್ ಚೌಡೇಶ್ವರಿ ನಮ್ಮನ್ನ ಚೆನ್ನಾಗಿಟ್ಟಿದ್ದಾರೆ. ನಮ್ಮ ಮನೆ ದೇವ್ರ ಚೌಡೇಶ್ವರಿ. ಪ್ರತಿ ವರ್ಷನೂ ಜಾತ್ರೆ ಕೂಡ ನಾವೇ, ನಮ್ದೇ ಫಸ್ಟ್ ಪೂಜೆ. ಯಾವುದೇ ಪ್ರತಿ ಪೂಜೆಗಳಿಗಾಗ್ಲಿ, ಹುಣ್ಣಿಮೆಗಾಗ್ಲಿ, ಅಮಾವಾಸ್ಯೆಗಾಗ್ಲಿ, ಯಾವುದೇ ಹಬ್ಬ ಹರಿದಿನಗಳಾಗ್ಲಿ ಫಸ್ಟ್ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಮ್ದೇ ಫಸ್ಟ್ ಪೂಜೆ. ನಮ್ದು ಪೂಜೆ ಆದ್ಮೇಲೆನೆ ಬೇರೆಯವ್ರ ಪೂಜೆಗಳು ಮಾಡೋದು. ಆಮೇಲೆ ಬಿಸೇಗೌಡರು ವಂಶಸ್ಥರು ಅವಾಗ ಆ ಕಡೆಯಿಂದ ಬಂದಾಗ ಅವ್ರು ತಂದು ಸ್ಥಾಪನೆ ಮಾಡಿರೋದು ಮಂಡಿಕಲ್ ಚೌಡೇಶ್ವರಿನ. ಸೊ ಮೊದಲ ಆದ್ಯತೆ ನಮ್ದೇ ಬರೋದು ಅದು ಚೌಡೇಶ್ವರಿ ದೇವಸ್ಥಾನ. ಸೊ ಚೌಡೇಶ್ವರಿ ದೇವಸ್ಥಾನ ಅವಾಗ ಹೊಸದಾಗಿ ನಿರ್ಮಿಸಿದಾಗೂ ಕೂಡ ನಾವೇ ಕಾಂಟ್ರಿಬ್ಯೂಟ್ ಮಾಡಿ, ನಾವೇ ಅಂದ್ರೆ ನಮ್ದು 70% ಇದ್ರೆ ಬೇರೆಯವ್ರ ಹತ್ರನೂ ಇದು ಮಾಡಿ ಇದು ಮಾಡಿರೋದು. ಪ್ರತಿಯೊಬ್ರು ಸಹಾಯ ಮಾಡಿದ್ರು, ರಾಜಕೀಯದವರಾಗ್ಲಿ, ಭಕ್ತಾದಿಗಳಾಗ್ಲಿ, ಪ್ರತಿಯೊಬ್ರು ಇದು ಮಾಡಿ ಆ ಹೊಸದಾಗಿ ದೇವಸ್ಥಾನ ಕಟ್ಟಿದ್ರು. ಅದಕ್ಕೆ ಮುಂಚೆ ಚಿಕ್ಕದಾಗಿತ್ತು ದೇವಸ್ಥಾನ. ಆ ದೇವಸ್ಥಾನ ಕೂಡ ನಾವೇ ಇಲ್ಲಿ ಒಂದು ಊರ ಹತ್ರ ಒಂದು ಗಂಗಮ್ಮನ ದೇವಸ್ಥಾನ ಕಟ್ತಾ ಇದೀವಿ. ಅದು ಇನ್ನು ಫೆಬ್ರವರಿಯಲ್ಲೇನೋ ಏನೋ. ಆಮೇಲೆ ಗಂಗಾ ಪಂಡಗ ಅಂತ ಮಾಡೋರು ಊರಲ್ಲಿ 30 ವರ್ಷದ ಹಿಂದೆ ಮಾಡಿ ನಿಂತೋಗಿತ್ತು. ಈ ವರ್ಷ ಅದನ್ನ ಪ್ರತಿಯೊಬ್ರು ಬಂದು ಹೇಳ್ತಾ ಇದ್ರು, ಈ ವರ್ಷ ನೀವಾದ್ರೂ ಒಂದು ಮಾಡಿ ಮುಗಿಸಿ, ಇಲ್ಲ ಅಂದ್ರೆ ನಿಮ್ಮಿಂದ ಆದ್ರೂ ಆಗ್ಲಿ ಅಂತ. ಸೊ ಅದಕ್ಕೂ ಆ ದೇವಸ್ಥಾನ ಮುಗಿಲಿ ಅಂತ ಕಾಯ್ತಾ ಇದೀವಿ. ಅದೇನಾದ್ರೂ ಆದ್ರೆ ಸಂಪ್ರಕ್ಷಣೆ ಆದ್ಮೇಲೆ ಗಂಗಾ ಪಂಡಗ, ಗಂಗಾ ಹಬ್ಬ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಅನ್ಕೊಂಡಿದೀವಿ. ಮಾಡೋಣ, ಗಂಗಮ್ಮ ಆ ಆಶೀರ್ವಾದ ಕೊಟ್ಟಿದ್ದಾರೆ, ಆ ಧೈರ್ಯ ಕೊಡ್ಲಿ ಅಂತ ಕೇಳ್ಕೊಂತೀವಿ.
ಇಲ್ಲಿನ ಜನರಿಗೆ ಒಬ್ಬ ನಾಯಕನಾಗಿದ್ದೀರಾ ಸರ್. ಇದ್ರ ಬಗ್ಗೆ ನಿಮ್ಗೆ ಮನಸ್ಸು ಏನ್ ಅನಿಸ್ತಾ ಇದೆ ಸರ್? ಈ ಜನರ ಬಗ್ಗೆ, ಈ ಪ್ರೀತಿ ಬಗ್ಗೆ, ಇಷ್ಟೊಂದು ಪ್ರೀತಿ ಗಳಿಸಿದ್ರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಪ್ರೀತಿ ಗಳಿಸಿರೋದು ಅಂದ್ರೆ ನಾವು ಅವ್ರ ಮೇಲೆ ಪ್ರೀತಿ ಇಟ್ಟಿದೀವಿ, ಅವ್ರು ನಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾರೆ. ನಾವು ಅವ್ರ ಮೇಲೆ ಪ್ರೀತಿ ಇಟ್ಟಿರ್ಲಿಲ್ಲ ಅಂದ್ರೆ ಅವ್ರು ನಮ್ಮ ಮೇಲೆ ಪ್ರೀತಿ ಇಡ್ತಾ ಇರ್ಲಿಲ್ಲ.
ಇಷ್ಟು ಜನ ಬರ್ಬೇಕಂದ್ರೆ ಅಷ್ಟೊಂದು ಸುಲಭ ಅಲ್ಲ ಸರ್. ಬಂದಿದ್ದಕ್ಕೆ ಇಷ್ಟೊಂದು ಸಂತೋಷವಾಗಿ ನಿಮ್ಮ ಹೆಸರು ಹೇಳ್ತಾ ಇದಾರಲ್ಲ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಒಪಿನಿಯನ್ ಅಂತಂದ್ರೆ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ ಈ ಪದ್ಧತಿನ. ನಮ್ ತಂದೆಯವರು ಇದ್ದಾಗ ಮಾಡ್ತಾ ಇದ್ವಿ. ಸೊ 2001ರಿಂದ ಇದು ಜಾಸ್ತಿ ಶುರು ಮಾಡಿದ್ದು. ಅದಕ್ಕೆ ಮುಂಚೆ ಸಣ್ಣ ಪುಟ್ಟ ಮಾಡ್ತಾ ಇದ್ರು. ಸೊ ಆ ಇದ್ರಿಂದ ಅದು ಅವಾಗ್ಲಿಂದ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇರೋದ್ರಿಂದ ಜನಗಳು ನೋಡ್ತಾ ಇದಾರೆ. ಪ್ರತಿ ವರ್ಷನೂ ನಾವು ಯಾವ್ದಕ್ಕೂ ಯಾವ್ದು ಇದು ಮಾಡಿಲ್ಲ. ಪ್ರತಿ ವರ್ಷನೂ every time 23rd December especially, ಯಾಕೆಂದ್ರೆ ನಮ್ಮ ತಂದೆಯವರು ತಾತ ಅವರು ಇಬ್ರು ಹೋಗಿರೋ ಡಿಸೆಂಬರ್ ಇದ್ರಿಂದ ಒಂದು ಡೇಟ್ ಇದು ಮಾಡ್ಕೊಂಡು ಎಲ್ರಿಗೂ ಎಲ್ಲರೂ ಹಳಬರು ಯಾರೇ ಪೂರ್ವಜರಿದ್ರೇನು ಪೂರ್ವಜರಿಗೆಲ್ಲ ಸೇರಿಸಿ ನಮ್ಮ ಪೂರ್ವಜರು ಇದಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಪುಣ್ಯತಿಥಿ ಮಾಡ್ತಾ ಇದ್ವಿ. ಅಂದ್ರೆ ನಮ್ಮ ತಾತ ಅವ್ರಿಗೆ, ತಂದೆಯವ್ರಿಗೆ ಅಂತಲ್ಲ, ನಮ್ಮ ಪೂರ್ವಜರು ಆ ಕಾಲದಲ್ಲಿ ಬಿಸೇಗೌಡರಿಂದ ನಮ್ಮವ್ರು ಯಾರ್ಯಾರು ಹೋಗ್ಬಿಟ್ಟಿದ್ರೆ ಪ್ರತಿಯೊಬ್ಬರಿಗೂ, ಯಾಕೆಂದ್ರೆ ಆ ಕಾಲದಲ್ಲಿ ಇಲ್ಲಿ ಸುಡ್ತಾ ಇದ್ರು, ಮತ್ತೆ ಹೂಳೋದಕ್ಕೆ ಶುರು ಮಾಡಿದ್ರು. ಸೊ ಪ್ರತಿಯೊಬ್ಬರಿಗೂ ಅದು ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ, ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ ಅವ್ರು ನಮ್ಗೆ ಆಶೀರ್ವಾದ ಮಾಡಿ ನಮ್ಮನ್ನ ಇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು, ಧೈರ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ನಾವು ಒಂದು ಇದ್ ಮಾಡ್ತಾ ಇದ್ವಿ. Thank you.